ಓ ನಮಸ್ಕಾರ ಪಟೇಲಪ್ಪರಿಗೆ.
ಓ ಸುಬ್ಬಪ್ಪ, ಏನಪ್ಪ ಏನು ನಮ್ಮ ತೋಟದ ಮನೆ ಕಡೆಗೆ ಬಂದ್ಬಿಟ್ಟಿದೀಯಲ್ಲ?
ಬಂದೆ ಪಟೇಲಪ್ಪರೇ, ಹೊಸಿ ಮಾತಾಡ್ಬೇಕಾಗಿತ್ತು.
ಬಾ ಬಾ ಕೂತ್ಕೋ ಇಲ್ಲಿ.
ಏ ಇರಲಿ ಇರ್ಲಿ ಕಣ್ ಪಟೇಲಪ್ಪರೇ, ಇಲ್ಲೇ ಕೂತ್ಕೊತೀನಿ.
ಬಾರೋ ಬಾ ಇತ್ತ ಕೂತ್ಕೋ.
ಏ ಇರಲಿ ಪಟೇಲಪ್ಪರೇ, ನಿಮ್ಮ ಮುಂದ್ಗಡೆ ನಾವು ಯಾವಾಗ ಕೂತಿದ್ದಾವು ಹೇಳಿ? ಓ ಸರಿ ಕಣ್ ಪಟೇಲಪ್ಪರೇ, ಯಾವಾಗಾರ ನಿಮ್ಮ ಮುಂದ್ಗಡೆ ನಾವು ಕೂತಿದ್ದಾವ?
ಅಯ್ಯೋ ಬಾಪ್ಪ ಬಾ ಕೂತ್ಕೋ. ಆವತ್ತಿನ ಕಾಲದಲ್ಲಿ ನಾವು ಹೋಯ್ತಾ ಇದ್ರೆ ಹೆಂಗ್ಸ್ರು ಗಿಂಗ್ಸ್ರು ಯಾರು ಈಚೆ ನಿಂತ್ಕೊತಿದ್ರ, ದಡಿ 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 ಒಳಕ್ಕೆ ಹೋಗಿ ಕೂತ್ಕೊಬಿಡೋರು. ಈಗ ಹಂಗೆ ನಡ್ದವ ಈ ಕಾಲದಲ್ಲಿ ಅವೆಲ್ಲ ನಡೆಯೋಕ್ಕಿಲ್ಲ ಕಣೋ, ಎಲ್ಲರೂ ಒಂದೇ ಸಮ ಈಗ. ಇವತ್ತು ಎಲ್ಲ ಒಂದೇ ಸಮ. ಬಾ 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 ಕೂತ್ಕೊಮೇಕೆ.
ಅಯ್ಯೋ ಪಟೇಲಪ್ಪರೇ, ನಿಮ್ಗಿರೋ ಗೌರವ ನಿಮ್ಗಿದ್ದೇ ಇರ್ತದೆ, ಸುಮ್ಕಿರಿ. ಯಾಕೆ ಹಂಗಂದಿರಿ? ಇಲ್ಲೇ ಕೂತ್ಕೊತೀನಿ ಸುಮ್ಕಿರಿ.
ಸರಿ ಕಣಪ್ಪ, ಆಯಿತು, ನಿನ್ನ ಇಷ್ಟ. ಇನ್ನೇನು ಸುಬ್ಬಪ್ಪ, ಏನು ಸಮಾಚಾರ?
ಅದು ಪಟೇಲಪ್ಪರೇ, ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಲ್ಲ ನಮಗೆ.
ಹೇಳು, ಯಾಕೆ ಸಂಕೋಚ ಪಟ್ಕೊಂಡಿಯೇ? ಅದೇನು ಮಾತಾಡಪ್ಪ.
ಅದು ಪಟೇಲಪ್ಪರೇ, ಇದು ನಮಗೆ ಯಾಕೋ ಆ ಮನೆ ತಕೊಂಡ್ಮೇಲೆ ನಿಮ್ಮ ಮನೆಯ ಏಗ್ಲಾನೇ ಇಲ್ವಲ್ಲ, ಭಾಳ ಮನೆ ಒಳಗೆ ತೊಂದರೆ ಆಗ್ಬಿಟ್ಟದೆ ಕಣ್ ಪಟೇಲಪ್ಪರೇ. ಮನೇಲಿ ಬರೀ ಜಗಳ, ಡ್ಯೂಟಿ ಇದೇ ಜಾಸ್ತಿ ಆಗೋಗದೆ. ಈಗ ನಮ್ಮ ಗೋವಿಂದ ಇರ್ತಿ ಹಂಗಾಯ್ತು, ಅವಳು ಬಿಟ್ಬಿಟ್ಟು ಹೋದ್ಲ. ಈಗ ನಮ್ಮ ಅವ್ವ ಜಗಳ ಆಡ್ಕೊಂಡು ಅವಳವೇ ಒಂದು ಒಂದೂವರೆ ತಿಂಗಳಿಂದವ ಹೋಗಿ ಹೊಲ್ತಕ್ಕೆ ಸೇರ್ಕೊಂಡಿದ್ಲ. ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಣ್ ಪಟೇಲಪ್ಪರೇ.
ಅಲ್ಲ ಕಣಪ್ಪ, ಇದೇನು ಹಿಂಗಂತ ಇದೀಯ ನೀನು? ಹತ್ಕೋ ಹತ್ಕೋ ಏನು ಸಂಬಂಧ ಮರೆಯ? ನೀವು ಜಗಳ ಆಡ್ಕೊಳಕ್ಕೂ ಮನೆಗೂ ಏನು ಸಂಬಂಧ?
ಹಂಗಲ್ಲ, ಟೈಮುಗಳಿಗೆ ಅನ್ನೋದು ಇರ್ತದೆ ಅಲ್ವಾ?
ಈಗೇನೀಗ?
ಅದೇ ಕಣ್ ಪಟೇಲಪ್ಪರೇ, ನಮಗೆ ಯಾಕೋ ಮನೆ ಒಂತೇ ಇಲ್ಲ, ಮನೆ ಬೇಡ ಅಂತ ಹೇಳಕ್ಕೆ ಅಂತ ಬಂದು.
ಇದೊಳ್ಳೆ ಸರಿ ಆಯಿತು ಕಣೋ ನಿಂದೊಳ್ಳೆ. ಮನೆ ಬೇಡ ಅಂದ್ಬಿಟ್ರೆ ಈಗ ಯಾರು ಕೊಟ್ಟಿ ಅದನ್ನ ತಗೊಬಿಟ್ಟು ಈಗ ಯಾರು ಕೊಡಂಗಿದ್ದದು? ಒಳ್ಳೆ ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು. ಮನೆ ಬೇಡ ಅಂದರೆ ಆಯಿತು, ಯಾರಿಗಾರು ಮಾರಕ್ಕಾಗೋ ಬ್ಯಾಡ್ದ್ರೆ ನಿಮ್ಮ ಮನೆ ನೀವು ಏನಾದ್ರು ಮಾಡ್ಕೊಳ್ಳಿ, ಅದು ನನ್ನೇನು ಕೇಳಬೇಕು ಅಂತ.
ಅಯ್ಯೋ ಪಟೇಲಪ್ಪರೇ, ಯಾರು ಒಬ್ರು ಬಾಡಿಗೆಗಾರ ಕೊಡೋದಂದ್ರೆ ಬಾಡಿಗೆಗೆ ಹೋಗಿ ಒಳಗೆ ಹೋಗಿ ನೋಡ್ಕೊಬತ್ತಾರೆ, ಬೇಡ ಅಂದ್ಬಿಟ್ಟು ಹೋಯ್ತಾರೆ. ಅವ್ರು ಚೆನ್ನಾಗಿರೋ ಮನೆಯ ಏನು ಮಾಡಿದ್ರು ಒಪ್ತೇನೆ ಇಲ್ಲ. ಬೇಡ ಬೇಡ ಅಂತ ಬಾಡಿಗೆಗೂ ಬರೋಕಿಲ್ಲ, ಬೋಗೆಗೂ ಬರೋಕಿಲ್ಲ, ತಗೊಳಕ್ಕಂತೂ ಮೊದಲೇ ಬರೋಕಿಲ್ಲ. ನಾವೇನು ಮಾಡವ ಹೇಳಿ? ಆ ಮನೆ ಮೇ ಮನೆ ತಗೊಳಕ್ಕೆ ಸಲುವಾಗಿ ಸಾಲ ಮಾಡ್ಕೊಬಿಟ್ಟಿವಿ, ಅದು ಬಡ್ಡಿನ ಬಡ್ಡಿ ಬಡ್ಡಿನ ಬಡ್ಡಿ ಏರ್ಕೊಂಡು ಕೂತದೆ. ಅದಕ್ಕೆ ಯಾವ ಸಹವಾಸನೂ ಬೇಡ ಏನು ಬೇಡ ಅಂದ್ಬಿಟ್ಟು ಸುಮ್ಮನೆ ಮಾರಾಕ್ಬಿಡೋದು ಅಂತ ಪಟೇಲಪ್ಪ. ಮಾರಾಕ್ಬಿಟ್ಟು ಇರೋ ಬರೋ ಸಾಲ ತೀರ್ಸ್ಕೊಬಿಡೋದು ಅನ್ಕೊಂಡು ಹಾಗೆ ತೀರ್ಮಾನ ಮಾಡ್ಕೊಂಡಿವಿ. ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಅದಕ್ಕೆ ಯಾರಿಗೆ ಬೇರೆಯವ್ರಿಗೆಲ್ಲ ಯಾಕೆ ಕೊಡೋದು ಅಂದ್ಬಿಟ್ಟು ನೀವೇ ತಗೊಳ್ಳಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಲ್ಲ ಅಂತ ಹಂಗಂತು ನಮ್ಮವ್ವ.
ಅಲ್ಲ ಕಣ್ ಸುಬ್ಬಪ್ಪ, ನಾನು ಮಡಿಕೊಳ್ಳೋದಾಗಿದ್ರೆ ನಾನು ಯಾಕೋ ಮಾರ್ತಿದ್ದೆ ನಿನಗೆ? ನಾನು ಯಾಕೆ ಮಾರ್ತಿದ್ದೆ ಹೇಳು? ಇದೊಳ್ಳೆ ಸರಿ ಕಂದ್ಬಿಡು. ನನಗೆ ಬೇಕಾಗಿದ್ದರೆ ನಾನೇ ಮಡಿಕೊಳ್ಳೋನು ಮನೆಯ, ಬ್ಯಾಡವಾದಕ್ಕೆ ತಾನು ನಿನಗೆ ಮಾರಿರೋದು. ಓ ಈಗ ಬೆಂಗಳೂರಲ್ಲಿ ಎರಡು ಮನೆವೆ, ಮೈಸೂರಲ್ಲಿ ಎರಡು ಮನೆವೆ, ಇಲ್ಲಿ ತೋಟದ ಮನೆ ಅದೇ. ಅದಕ್ಕೆ ತಾನೇ ಅದು ನಾನು ಮಾರಿದ್ದು ನಿನಗೆ. ಏನೋ ನಮ್ಮ ಕಷ್ಟ ಚೆನ್ನಾಗಿ ನೋಡ್ಕೊತಾನೆ ಮನೆಯ, ನಮ್ಮ ಹಿರಿಕರು ಎಲ್ಲ ಬದುಕಿರೋ ಮನೆ ಅಂದ್ಬಿಡ್ತಾನೆ ಅದನ್ನ ನಿನಗೆ ಕೊಟ್ಟಿದ್ದು, ನಿನಗೆ ಮಾರಿದ್ದು ನಾನು. ನೀನು ನೋಡ್ರಿ ಹಿಂಗಂತ ಕುಂತಿದ್ದೀಯಲ್ಲೋ.
ಸರಿ ಕಂದ್ಬಿಡು.
ಇಲ್ಲ ಕಣ್ ಪಟೇಲಪ್ಪರೇ, ಬೇಜಾರು ಮಾಡ್ಕೋಬೇಡಿ ನೀವು, ಬೇಜಾರು ತಿಳ್ಕೊಬೇಡಿ. ಪಟೇಲಪ್ಪರೇ, ನಾನು ಹೇಳ್ತೀನಿ ಕೇಳಿ. ಏನೋ ಗಳಿಗೆ ಗಾಚಾರ ಕೆದ್ಕೊಂಡಿತ್ತು ನಮಗೂ, ಹೆಂಗೆ ಏನು ಅಂತ ಹಿಂದು ಮುಂದೆ ಯತ್ನೆ ಮಾಡ್ತಾನೆ ತಗೊಬಿಟ್ಟಿವಿ. ಈಗ ನೀವೇನು ಈಗ ನೀವು ನಮಗೆ ಇಪ್ಪತ್ತೈದು ಲಕ್ಷದಂಗೆ ಮನೆ ಕೊಟ್ಟಿದ್ರಿ ಸರಿರಾ? ನೀವು ಒಂದು ಎರಡು ಲಕ್ಷ ಇಟ್ಕೊಂಡೆ ಕೊಡಿ, ಹೋದ್ರು ಹೋದ ಎರಡು ಲಕ್ಷ ನಮ್ಮ ಕೈಯಿಂದನೇ. ಇಪ್ಪತ್ತ್ಮೂರು ಲಕ್ಷಕ್ಕೆ ನೀವು ತಗೊಬಿಡಿ ಮನೆ, ನಿಮ್ಮ ಮನೆ ನೀವು ತಗೊಬಿಡಿ ಪಟೇಲಪ್ಪರೇ.
ಏನು ಸುಬ್ಬಣ್ಣ ನೀನು ಹಿಂಗೆ ಮಾತಾಡ್ತೀಯ ನೀನು? ನಾವು ಮಾರಿರೋ ಮನೆ ನಾವೇ ವಾಪಸ್ ತಗೊಳವ ಕೊಡು, ಅವೆಲ್ಲ ಆಗ್ನಾರ್ದ ಕೆಲಸ. ನನ್ನ ಮಕ್ಕಳು ಏನು ಆಟ ಆಡ್ತಾ ಇದೆಯಪ್ಪ ಅಂತ ಬೈತವಪ್ಪ. ಮಡಿಕೊಳ್ಳೋದಾಗಿದ್ರೆ ನಾವು ಆಗಲೇ ಮಡಿಕೊಳ್ಳವು, ಆಗಲೇ ಯೋಚನೆ ಮಾಡಬೇಕಾಗಿತ್ತು ನೀವು. ಬೇಕೋ ಬ್ಯಾಡವೋ ಏನು ಎಂತು ಅಂತ.
ನಮ್ಗೇನು ಗೊತ್ತಿತ್ತು ಪ ಪಟೇಲಪ್ಪರೇ ದಯ್ಯದ ಮನೆ ಅದು ಅಂತ.
ಏನ ಏನು ಹೇಳ್ತಾ ಇದೀಯೋ ನೀನು ಸುಬ್ಬ? ಇದಕ್ಕೆ ಏನೇನೋ ಮಾತಾಡಿಯ ನೀನು? ದೈದ ಮನೆ ದೈದ ಮನೆ ಮರಕ್ಕಿದ್ವ ನಿನಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು.
ಇನ್ನೇನು ದಯ್ಯದ ಮನೆ ಅಲ್ದನೆಯ? ಮನೆ ಒಳಗೆ ಯಾರು ಹೋಗಕ್ಕಿಲ್ಲ, ನಮ್ಮ ಮನೆ ಜನವೇ ಹೋಗೈತಾರ ತೊಳ್ತಾ ಕುಂತದಲ್ಲ, ಅದೇನು ಪಟೇಲಪ್ಪರೇ ರಹಸ್ಯ? ಅದೇನು ಹೇಳಿ ಹೊಸಿಯ? ಏನು ಅಮಾಸೆ ಹುಣ್ಮೇಲಿ ಮನೆ ಒಳಗೆಲ್ಲ ಬಡ್ಕೊಂಡು ತಿರ್ತದೆ ಅಂತ ಏನೇನೋ ಹೇಳ್ತಾವೆ, ಹಿತ್ಲು ಮುತ್ಲೆಲ್ಲ ತಿರ್ತದೆ ಅಂತ. ಅತ್ತೆ ಮನೇಲಿ ನಾವು ಐಕ್ಳು ಮಕ್ಳು ತಗೊಂಡೋಗಿ ವಾಸ ಮಾಡ್ಕೊಂಡಿರಕ್ಕಾಗದ? ನಮಗೆಲ್ಲ ಬುದ್ಧಿ ತಿತ್ತಿಲ್ಲ, ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ಈ ವಿಷಯ ಗೊತ್ತಾಗ್ಬಿಟ್ಟೆ ಮಾರಿರೋದು ನೀವು ನಮಗೆ. ಸುಮ್ಮನೆ ನೀವು ನಿಮ್ಮ ಮನೆ ನೀವು ವಾಪಸ್ ತಗೊಬಿಟ್ರಪ್ಪ, ಸುಮ್ಮನೆ ಯಾಕೆ ಬೇಕು?
ಓ ನಿಂದೊಳೆ ನಿಂದೊಳೆ ಮಾತು ಸರಿ ಆಯ್ತಲ್ಲ ನಿಂದು. ಅಲಕನ ಸುಬ್ಬ, ಇದೇನು ಹಿಂಗೆ ಮಾತಾಡ್ತಾ ಇದೀನಿ ನೀನು? ಪರವಾಗಿಲ್ಲ ನೀನುವೇ, ನೀ ಏನೋ ಗೌರವ ಇತ್ತು ನನಗೆ ನಿನ್ನ ಮೇಲೆ. ಓ ನಮ್ಮ ಹುಡ್ಗ ಕಣೋ, ಓ ಏನೋ ಬದುಕ್ತಾನೆ ಅಚ್ಚುಕಟ್ಟಾಗಿ ಹೋಟ್ಲು ಪಾಟ್ಲು ಮಡಿಕೊಂಡು ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು ನಮ್ಮವ್ರು ತಮ್ಮವ್ರಾದರೆ ಮನೆ ಅಚ್ಚುಕಟ್ಟಾಗಿ ನೋಡ್ಕೋತಾರೆ. ಆವತ್ತಿನ ಕಾಲದಿಂದನೂ ಒಳ್ಳೆ ಪ್ರೀತಿ ಇದೆ ಮನೆ ಮೇಲೆ ನಮಗೆ, ಅದನ್ನ ಚೆನ್ನಾಗಿ ಉಳಿಸ್ಕೊ ಹೋಯ್ತಾರೆ ಅಂದ್ಬಿಟ್ಟು ನಾನು ನಿಮ್ಮ ಮನೆಯವ್ರು ಕೊಟ್ರೆ ನೀನೇನು ದಯ್ಯ ಗೀಯ ಅಂತ ಇಲ್ದ ಹೋದ್ರೆ ಕಳೆ ಕತೆ ಕಟ್ತಾ ಕೂತಿದೀಯಲ್ಲ. ಓ ನೀನು ಸರಿ ಬಿಡು, ಯಾಕೆ ಕೊಟ್ಟಾರ ಹಂಗೆ ಹಂಗಿರ್ಬಿಟ್ಟಿಯೇ ನೀನು? ಸರಿ ನೀನುವೇ.
ನಾನೇನು ಕತೆ ಕಟ್ತಾ ಇದ್ದಾನು, ಇಡೀ ಊರೇ ಮಾತಾಡ್ಕೊತದಲ್ಲ ಪಟೇಲಪ್ಪರೇ.
ಸರಿ ಕನ್ಸು ಬಾ, ಈ ಊರೇ ಮಾತಾಡಿದ್ರೆ ನಿನ್ಗೆ ಜ್ಞಾನ ಇತ್ತಿತ್ತು ತಗೋಬೇಕಾರೆ. ಈಗ ಕೊಟ್ಬಿಟ್ಟು ಮನೆ ತಿರ್ಗಾ ವಾಪಸ್ ತಗೊಳಕ್ಕೆ ನನಗೆ ಹುಚ್ಚ ನನಗೆ. ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ. ನೋಡ್ ಸುಬ್ಬ, ನಾನು ಸುಮ್ಮನೆ ನನಗೆ ಬೇಜಾರು ಮಾಡಬೇಡ ನೀನು. ನೀನು ತಗೋಬೇಕಲ್ಲ, ಯೋಚನೆ ಮಾಡಬೇಕಾಯ್ತು ಅಂತ ನೀನು, ಸರಿಯಾ? ಈಗ ತಲೆ ಕೆರ್ಕೊಂಡ್ರೆ ಏನು ಪ್ರಯೋಜನ? ಹೋಗು ಹೋಗು, ಅದೇನು ನೋಡೋಗು ನೀನು ಭಗವ.
ಅಲ್ಲ ಕಣ್ ಪಟೇಲಪ್ಪರೇ, ನೀವು ನ್ಯಾಯ ತೀರ್ಮಾನ ಮಾಡೋರು, ನೀವು ನಿಮ್ಮ ಬಾಯಲ್ಲಿ ಇಂತೆ ಮಾತ್ಕೊಂಡು ಬರಬಾರ್ದು.
ಇದೊಳ್ಳೆ ಸರಿ ಆಯ್ತು. ನಾನೇನಂದೆ ನಾನೇನಂದೆ ಅವತ್ತು ಜ್ಞಾನ ಇತ್ತಿತ್ತು ನಿನಗೆ? ತಗೊಳ್ಳೋದು ಬ್ಯಾಡ್ವೋ ಅನ್ನೋದು ಅವತ್ತು ಜ್ಞಾನ ಇರ್ಬೇಕಾಗಿತ್ತ ನಿನಗೆ? ಈಗ ಮಾತಾಡ್ತಾ ಇದೆಯಲ್ಲ.
ನಮ್ಗೇನು ಗೊತ್ತು ಈ ಥರ ಮೋಸ ನಡೀತದೆ ಅಂತ? ನಮ್ಗೇನು ಗೊತ್ತು? ಅದೇನು ಕತೆ, ಅದೇನು ನಡ್ಸಿದ್ರೋ ಮನೆ ಒಳಗೆ, ನಮ್ಮ ತಲೆ ತಂದು ಸುತ್ತಾಕ್ಬಿಡ್ರಿ ಬುಡಿ ಪಟೇಲಪ್ಪರೇ, ಬುಡಿ ಆಯಿತು. ಆ ಭಗವಂತ ಮೇಲೊಬ್ಬ ಕುಂತವನೆ, ಅವ್ನು ನೋಡ್ಕತಾನೆ ಬುಡಿ. ಮಾಡಿರೋ ನ್ಯಾಯ ಮೋಸವ ಅಲ್ಲ. ನಾವು ಅವತ್ತೇ ಅರ್ಥ ಮಾಡ್ಕೋಬೇಕಾಗಿತ್ತು ನಾವು, ನಮ್ಗೆ ಅರ್ಥ ಆಗಲಿಲ್ಲ. ನಮಗೆ ಪಟೇಲಪ್ಪನಿಗೇನು ಕಮ್ಮಿ ಆಗಿಲ್ಲ, ಬದುಕು ಬಾಳು ದುಡ್ಡು ಕಾಸು ಇಲ್ದಂಗೆ ನಿಂತಿದ್ದಿಲ್ಲ. ನಮಗೆ ಮನೆ ಮಾರಿದ್ರಲ್ಲ ಅನ್ನೋದನ್ನ ನಾವು ಆಗಲೇ ಯೋಚನೆ ಮಾಡಿದರೆ ಅದರಲ್ಲಿ ಎಲ್ಲ ಉತ್ತರ ಸಿಕ್ಬಿಡೋದು. ನಮಗೆ ಅಷ್ಟು ತಾಳ್ಮೆ ಇದ್ದಿದ್ದಿಲ್ಲ, ಬಂದಿದ್ದ ದಡುಮ್ನೆ ಸಿಕ್ಕಾಕಬಿಟ್ಟಿವಿ ನಾವು. ಏನು ಮಾಡೋಕ್ಕಾಗಿಲ್ಲ ಬಿಡಿ.
ನೋಡು, ನೀನು ಏನಾರು ಅನ್ಕೋ ಸುಬ್ಬ, ಅದು ದೇವಸ್ಥಾನದಂಗೆ ಅದೇ ನನ್ನ ಮನೆ. ನಾವೇನೋ ಅಯ್ಯೋ ಅವ್ರಿಗೆ ಇವ್ರಿಗೆ ಕಾಟಿ ಪೋಟಿಗಳು ಕೊಟ್ಟರೆ ಮನೆ ಹೆಂಗೆ ನೋಡ್ಕೊಂಡಾರೋ ಏನೋ. ತಡ ಸುಬ್ಬಣ್ಣ ಮನೆಯವರು ತುಂಬದ ಮನೆಯವರು ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ನಾನು ನಿಮ್ಮ ಮನೆಯವ್ರು ಕೊಟ್ಟರೆ ನೀನು ನೋಡಿದ್ರೆ ಹಿಂಗೆ ಇಲ್ದೋದನ್ವೇ ಕವಿ ಉಡ್ಸ್ತಾ ಕುಂತಿದೆಯಲ್ಲ. ನಾ ಚೆನ್ನಾಗಿ ಕುಟ್ಟಂಗೆ ಅಂದರೆ ಏನು ಅನ್ಕೊಳಕಿಲ್ಲ. ಆ ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ತಾತ ಬದುಕಿ ಬಾಳಿರೋ ಮನೆ ಅದು. ಆ ಮನೆ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡ್ತಾ ಕುಂತಿದೀಯಲ್ಲ ನೀನು, ಎಷ್ಟು ತಾಕ್ಸತ್ತಿದ್ದು ನಿನಗೆ? ಹೊಸಿಯ ಎಲ್ಲ ಬಿಗಿಡ್ದು ಮಾತಾಡೋ ನೀನು. ಏ, ನೀನೇ ಸರಿಯಲ್ಲ ಮಾತು ಕಲ್ತಿರ ನೀನು. ಊರು ಪಟೇಲಪ್ಪನ ಕೊಟ್ಟು ಮಾತಾಡ್ತೇನೆ ಅನ್ನೋದನ್ನ ಮರಿಬೇಡ ನೀನು. ಓ
ಓ ಇರಲಿ ಇರಲಿ ಬಿಡಿ ಪಟೇಲಪ್ಪರೇ, ಒಂದಲ್ಲ ಒಂದು ದಿವಸ ಸತ್ಯ ಸತ್ಯತೆ ಗೊತ್ತಾಗ್ನೇಬೇಕು. ಆಮೇಲೆ ಗೊತ್ತಾದ್ಮೇಲೆ ಇರೋದು ಈಗೇನೋ.
ಹೋಗೋ ಮಾರಾಯ, ಹೋಗೋ ಎದ್ದಿ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ. ಅದೇನು ಮಾಡ್ಬೇಕು ಅನ್ಕೊಂಡಿದ್ಯಾ ಮಾಡೋಕೆ ಹೋಗಿ. ನಾವೇನು ಇದ್ರ ಕಳಕಿಲ್ಲ ನಾವು ಕತೆ. ಅಲ್ಲ, ಮನೆ ತಗೊಬಿಟ್ಟು ಈಗ ತಗೊಳ್ಳಿ ವಾಪಸ್ ಅನ್ಕೊ ಬಂದವನೆ. ನಾವು ಮಾರಬೇಕು ಅನ್ನೋದಾಗಿದ್ರೆ, ತಗೋಬೇಕು ಅನ್ನೋದಾಗಿದ್ರೆ ನಾವ್ಯಾಕೆ ಮಾರಬೇಕಾಗಿತ್ತು ಮನೆಯ? ನಮಗೆ ಬೇಡ, ಇರೋ ಮನೆನೇ ಸಾಕು. ಬೆಂಗಳೂರಲ್ಲೇ ಎರಡು ಮನೆ, ಮೈಸೂರಲ್ಲಿ ನಾಲ್ಕು ಮನೆ, ಇಲ್ಲೂ ತೋಟದ ಮನೆ, ಪಂಪ್ಸೆಟ್ ಮನೆ ಅಂತ ಎಲ್ಲವಲ್ಲ ಏನು ಮಾಡೋಕ್ಕೆ ಇರೋನೊಬ್ಬನಿಗೆ. ಇನ್ನು ಆ ಕಾಲದಲ್ಲ ರೀ ಎಲ್ಲ ಇದ್ದೋ ಇಲ್ಲಿ. ಆ, ಈಗ ಎಲ್ಲವ ಅವ್ರವ್ರ ಕೆಲಸ ಅಂದ್ಕೊಂಡು ಅವ್ರವ್ರ ಇದಕ್ಕೆ ಸಿಟಿಗೆ ಸೇರ್ಕೊಂಡವ್ರೆ. ಏನೋ ಇರೋಳ ಇರೋನೊಬ್ಬನಿಗೆ ನಾನು ಇಲ್ಲ, ವಾರಕ್ಕೊಂದ್ಸತಿ ಬರ್ತೀನಿ. ಏನು ಮಾಡಕ್ಕೆ ನನಗೆ ಮನೆ ಅನ್ಕೊಂಡು ನಾನು ಮಾರಕ್ಕೋದ್ರೆ ದಯ್ಯ ಪಯ್ಯ ಅಂತ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ತಾ ಕೂತಿದ್ದೀರಲ್ಲ ನೀವು. ಅದೇನು ಬುದ್ಧಿ ಕಲ್ತಿದ್ದೀರೋ ಕಣಪ್ಪ.
ಇರಲಿ ಬಿಡಿ ಪಟೇಲಪ್ಪರೇ, ಇರಲಿ ಬಿಡಿ, ಆಯಿತು.
ಇದೊಳ್ಳೆ ಸರಿಯಾದಪ್ಪ ಈ ಬಡಿಯೋದೊಂದು. ಇವನು ಸರಿಯಾದ ಬಡ್ಡಿ ಅದ್ನೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.